ಎಲ್ರಿಗೂ ನಮಸ್ಕಾರ. ಈ ಬೇಸಿಗೆಯಲ್ಲಿ ಬಾಡಿ ತುಂಬಾ ಹೀಟ್ ಆಗ್ತಿರತ್ತೆ. ಅದಕ್ಕೋಸ್ಕರ ಕೂಲಾಗಿ ಒಂದು ಕೂಲ್ ಡ್ರಿಂಕ್ಸ್ ನನ್ನ ಮಗಳಿಗೋಸ್ಕರ ಮಾಡಿಕೊಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಸೊ ಇದನ್ನ ಎಲ್ಲರೂ ಕೂಡ ಮನೇಲಿ ಟ್ರೈ ಮಾಡಿ, ನಿಮ್ಮ ಮಕ್ಕಳು ಕುಡಿಬೋದು, ಇಡೀ ಫ್ಯಾಮಿಲಿನೂ ಕೂಡ ಕುಡಿಬೋದು. ಇವತ್ತಿನ ಹೆಲ್ತಿ ಮತ್ತು ಕೂಲಿಂಗ್ ಡ್ರಿಂಕ್ ಬಂದು ನಮ್ಮ ರಾಗಿ ಅಂಬಲಿ. ಈ ರಾಗಿ ಅಂಬ್ಲಿನ ಡೈಲಿ ಒಂದೊಂದು ಲೋಟ ಕುಡಿಯೋದ್ರಿಂದ ನಮ್ಮ ದೇಹ ತುಂಬಾ ತಂಪಾಗಿರುತ್ತೆ. ಹಾಗೆ ಇದರಿಂದ ತುಂಬಾ ಹೆಲ್ತಿ ಬೆನಿಫಿಟ್ ಕೂಡ ಇದೆ. ಸೊ ಇದು ಮಧುಮೇಹ ಮತ್ತು ಶುಗರನ್ನು ಕಂಟ್ರೋಲ್ ಮಾಡುತ್ತೆ. ಹಾಗೆ ಜೀರ್ಣಕ್ರಿಯೆ ಕೂಡ ತುಂಬ ಚೆನ್ನಾಗಾಗತ್ತೆ. ಹಾಗಿದ್ರೆ ರಾಗಿ ಅಂಬಲಿ ಮಾಡೋ ಈಸಿ ಸ್ಟೆಪ್, ಒಂದು ಲೋಟದಷ್ಟು ಬಿಸಿನೀರ ತಗೊಂಡು ಅದಕ್ಕೆ ಎರಡು ಚಮಚದಷ್ಟು ರಾಗಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಗಂಟು ಬರದೇ ಇರೋ ಹಾಗೆ ತಿರುಗಿಸ್ಕೊಳ್ಳಿ. ನಂತರ ಗ್ಯಾಸನ್ನು ಆನ್ ಮಾಡಿಬಿಟ್ಟು ಒಂದು ಪಾತ್ರೆಯಲ್ಲಿ ಬಿಸಿನೀರನ್ನು ಕಾಯಲಿಕ್ಕೆ ಇಡಿ. ಬಿಸಿನೀರು ಕಾಯೋ ಟೈಮ್ನಲ್ಲಿ ಅದಕ್ಕೆ ಚೆನ್ನಾಗಿ ಜಜ್ಜಿರೋ ಶುಂಠಿಯನ್ನು ಹಾಕಿ, ಆವಾಗ ತುಂಬಾ ಚೆನ್ನಾಗಿರೋ ಟೇಸ್ಟನ್ನು ಕೊಡುತ್ತೆ. ನೆಕ್ಸ್ಟ್ ನಾವೇನು ಒಂದು ಗ್ಲಾಸ್ನಲ್ಲಿ ಹಿಟ್ಟನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡ್ವೋ, ಸೊ ಅದನ್ನು ಇದಕ್ಕೆ ಹಾಕಿಬಿಡಿ. ಸೊ ಚೆನ್ನಾಗಿ ಕುದೀತಿರೋ ನೀರಿಗೆ ಹಾಕಿದ ಮೇಲೆ ಸೊ ಇದನ್ನು ಬಿಡದೇ ಅದನ್ನು ಮಗುಚ್ತಾ ಬನ್ನಿ. ಸೊ ಇದೊಂದು ಒಂದರಿಂದ ಎರಡು ಕುದಿ ಬಂದ ಮೇಲೆ ಇದಕ್ಕೆ ಉಪ್ಪು ಹಾಕಿ ಇನ್ನೂ ಒಂದು ಸಲ ಇನ್ನೊಂದು ಸಣ್ಣದಾಗಿ ಕುದಿ ಬರೋ ಥರ ಮಿಕ್ಸ್ ಮಾಡಿಕೊಂಡು ಕುದಿಸಿ. ಅದಾದಮೇಲೆ ಸ್ಟೌವನ್ನು ಆಫ್ ಮಾಡಿ ತಣ್ಣಗಾಗ್ಲಿಕ್ಕೆ ಬಿಡಿ. ತಣ್ಣಗಾದ್ಮೇಲೆ ಇದಕ್ಕೆ ಸಣ್ಣದಾಗಿ ಹೆಚ್ಚಿರೋವಂಥ ಒಂದು ಹಾಫ್ ಈರುಳ್ಳಿಯನ್ನು ಹಾಕಿ, ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದು ಸಲ ಹುಟ್ಟಲ್ಲಿ ಎತ್ತೊಡೀರಿ. ನೆಕ್ಸ್ಟ್ ಈ ರಾಗಿ ಅಂಬ್ಲಿಗೆ ನಾವು ಮಜ್ಜಿಗೆಯನ್ನು ಸೇರಿಸ್ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಈಗ ಒಂದು ಹಾಫ್ ಲೋಟ ನಾವು ರಾಗಿ ಅಂಬ್ಲನ್ನು ಹಾಕ್ಕೊಂಡ್ರೆ ಒಂದು ಒಂದು ಕಾಲು ಲೋಟ ಮಜ್ಜಿಗೆ ಸೇರಿಸ್ಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ಸೊ ಫೈನಲಿ ರಾಗಿ ಅಂಬಲಿ ರೆಡಿ ಆಯಿತು.
ಕೈ ನೋಡಿ. ಸೂಪರ್.